ಮೈದಾನ ಮಧ್ಯದಲ್ಲಿ ರೋಮಾಂಚನಕಾರಿ ಮೈದಾನದಲ್ಲಿ. ಆಹಾ! ಮೈದಾನ ಮಧ್ಯದಲ್ಲಿ ರೋಮಾಂಚನಕಾರಿ ಕುಸ್ತಿ ನಡೀತಾ ಇವೆ. ಕಣ್ಣು ಪಿಡಿಸಾಗಿಲ್ಲ, ನಿಮ್ಮ ಕ್ಯಾಮ್ರಾ ಬಂದ್ ಮಾಡಾಗಿಲ್ಲ. ಏನಾತ ಬಾಜುಕ ಕೇಳಬೇಡ್ರಿ. ಒಳಗ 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 ಒಳಗ. ಹಾ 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 ಆತ್ಗ್ಯಾ ಗ್ಯಾ ಆತ್ಗ್ಯಾ. ಇರ್ಲಿಲ್ಲ, ಆಡ ನಮ್ದು ಎರಡು ನಿಮಿಷ ಆಡ, ನಾ ಹೇಳ್ತೀನಿ. ಇನ್ನು ಮೂರ ನಿಮಿಷ ಐತಿ. ಆಡಿ ಹೆಂಗ ಲೂಜ್ ಬಿಡಬೇಡ, ಆಡ. ಐದು ನಿಮಿಷ ಟೈಮ್ ಕೊಡ್ರಿ ಅದಕ್ಕೂ. ಪೂರ ಆಗಂಗಿಲ್ಲ, ಪೂರ ಆಗಂಗಿಲ್ಲ ತಮ್ಮ. ಎತ್ತುಗಳು ದೊಡ್ಡ ಇದ್ದು ಅಂದ್ರೂ ಐದಾರು ತಾಸ್ನಾಗ ಬಿಡಿಸ್ತಾರ, ಹಂಗಿರಂಗಿಲ್ಲ. ಆಡ ಪ್ರಯತ್ನ ಆಗ್ತಾ ಇದೆ. ಹೌದ ಬಂದ ಎತ್ತ. ಆಹಾ ಹಾ, ಇಲ್ಲಿ ಒಳಕೋರು ಯಾರು ಕುಸ್ತಿಗೆ ಪಂಚರ ಹೊರಗೆ ಹೋಗೋ ಗುಣಂಗಿಲ್ಲ, ಒಳಗ್ ತಗೋರಿ.
ಚೋಡ್ ಪ್ರೇಮ್ ಚೋಡ ಮದಿಕರ್ ಕುಸ್ತಿ ಮದಿಕರ್.
ಚಲ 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 ಚಲ. ಎರಡು ಒಂದ್ ಕ್ವಿಂಟಲ್ ಹತ್ತತ್ತ, ಒಂದ್ ಕ್ವಿಂಟಲ್ ಹದಿನೈದು ಕಿಲೋ. ನೀವು ಮಗ್ಲಾಗ ಹೋದ್ರಂದ್ರೆ ಕೈ ಹಿಡ್ದು ದೂರ ನುಗ್ಗಿಸ್ರಿ, ಸನಿಯಕ್ ಹೋಗ್ಬೇಡ್ರಿ ನೀವು.
ಜೈನರ್ ಸಾಹೇಬ್ರ ಮುಂದ್ ಅಡ್ಡಾಡ್ರಿ, ಇಲ್ಲಿ ಗೆಸ್ಟ್ ಹೋಗಿ ಏನ್ ಕಾಣಿಸತ್ತು ರೌಂಡ್ ಹಾಕ್ರಿ ಸಾಹೇಬ್ರ. ಹಂಗ ಇಲ್ಲಿ ರೌಂಡ್ ಹಾಕ್ರಿ ಸಾಹೇಬ್ರ, ಮುಂದ್ ನಿಂತ್ರ ಒಂದ ಕಡೆ ಇಲ್ಲಿ ಏನ್ ಕಾಣಿಸಲ್ಲ ಗೆಸ್ಟ್ಗಳಿಗೆ.
ಏ
ಏನು ಎರಡು ನಿಮಿಷ ಟೈಮ್ ಬಾಕಿ ಅಣ್ಣ ದೋ ನಿಮಿಷ ಬಾಕಿ.
ಮೈದಾನದಾಗ ರೌಂಡ್ ಹಾಕ್ರಿ ಸಾಹೇಬ್ರ.
ವಸ್ತಲ್ಲ ವಸ್ತಲ್ಲ ಆಚೆ ಕಡೆ ಬಿಡಿಸಿಲ್ಲ ನನ್ನ ಕುಸ್ತಿ. ಆ ಟೈಮ್ ಹಾಕಿ ಬಿಡಿಸಿ ಅದ್ರದ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡ್ರ, ಕ್ಲೋಸ್ ಮಾಡ್ರಿ. ಆಗೈತ್ರಿ, ಅದು ನಿಮಿಷ ಐತೆ, ಐದು ನಿಮಿಷ ಆಗೈತೆ. ಅಜ್ಜಪ್ಪ ವಸ್ತಲ್ರ ಅಜ್ಜಪ್ಪಣ್ಣ. ಆ ತಪ್ಪಿತಲೇ ನಾಗರಾಜ. ಎಲ್ಲಾ ಗೌಳಿಗೆ ಕೊಡ್ದಾಗ ಹಾಕೋದು. ಎಸ್ ಚಲಿ ಬಾಯ್ ಎಲ್ಲ ಆಡ್ರಿ. Super super super. ಒಟ್ಟ ಮೂರ್ ಜೋಡ್ರಿ. ಎಸ್ ಶಿವಯ್ಯ ಪೂಜಾರಿ ಮೈದಾನ ಬರ್ಬೇಕು ಬೇಗನೆ ತಾವುಗಳು. ದೊಡ್ಡ ಕುಸ್ತಿ ಕರೆಯಕತ್ತಾರ ಶಿವಯ್ಯ. ಎಸ್ ಧನ್ಯವಾದ, ಬಂದು ಬರ್ತಾ ಇದ್ದಾರೆ. ಚಲಿಯ ಬಾಯ್.
ಎಷ್ಟ್ ಜೋಡ್ ಹೋದ್ರು ಸರ್ ಕುಸ್ತಿನ?
ಜೋಡು ಒಟ್ಟ ಮೂರ್ ಜೋಡದವ್ರಿ
ಆರ್ ಸರ್, ಮೂರ್ ಜೋಡ್ದವ್ರ ಎಲ್ಲಾರು ತಳಕ್ ಕೂತ್ ಚೆನ್ನಾಗ್ ನೋಡ್ರಿ.
ನೋಡ್ರಪ್ಪ. ಇನ್ನು ದೊಡ್ಡ ಕುಸ್ತಿ ಎಲ್ಲಾರು ಗೊತ್ತ ನೋಡ್ರಿ ಏನಾಗಿತ್ತ ನಾಟಿ ಯೂಟ್ಯೂಬ್ ನೋಡ್ಬೇಡ್ರಿ. ತೀರ್ಥಾಳ ಮಲ್ಲೂರ್ ಯೂಟ್ಯೂಬ್ ಚಾಲು ಆಗಿದೆ. ಹಾಗೇನೆ ಇಲ್ಲಿ ಕೂಡ ನಮ್ಮ ಇವರು ಯೂಟ್ಯೂಬ್ ದಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಜನ, ಶಿವ ಲೈವ್ ದಲ್ಲಿ ಒಂದ್ ಲಕ್ಷ ಐವತ್ತು ಸಾವಿರ ಜನ ಇದ್ದಾರೆ. ಮಲ್ಲು ತೀರ್ದಾಳ್ ಅವರ ಇದರಲ್ಲಿ ಕೂಡ ಯೂಟ್ಯೂಬ್ ಚಾಲು ಆಗಿದೆ. ಬಹಳ ಸುಂದರ ಸಮೀಪದಿಂದ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ.
ಎಸ್, ಈ ಬದಿಯಲ್ಲಿ ಮತ್ತೆ ಮುಂದೆ ತೆಗೆದುಕೊಂಡಿದ್ದಾರೆ. ಕಾದು ನೋಡ್ಬೇಕು. ಪ್ರದೀಪ್ ಸಿಂಗ್ ಪಂಜಾಬ್, ಶಿವಯ್ಯ ಪೂಜಾರಿ ಬಂದಿರ. ಅಬುಕರ್ ಅಬುಕರ್ ಕಹಾ ಹೈ ಆಪ್ ಲೋಗ್? ಚಲಿಯೇ ಅಬುಕರ್ ಕುಟಾಯ್. ಸವಾರಿ ಮೈದಾನದಲ್ಲಿ ಸವಾರಿಗೆ ಪ್ರಯತ್ನ ಆಗ್ತಾ ಇದೆ. ಹಾಗೇನೆ ಕೂಡ ಮುಂದೆ ಸರ್ಚ್ಕೊಂಡು ಹೇಳ್ತಾ ಇದ್ದಾರೆ. ಮೂರು ನಂಬರ್ ಕರೆದಿನಿ ಸರ್. ಆ ಶಬಾಷ್ ಶಬಾಷ್ ಶಬಾಷ್. ನಾಗರಾಜ ಬಸಿಡೋಣಿ, ಕರ್ನಾಟಕದ ಕೇಸರಿ ತಾಲೀಮ್ ಶಾಪುರಿ ಕೊಲ್ಹಾಪುರ್ ನಾಗರಾಜ್ ಬಸಿಡೋಣಿ.
ಇನ್ನ ಮೂರು ಆದ್ರೆ ಮುಗಿತದ.
ಸೂಪರ್. ಇದು ಕುಸ್ತಿ, ಇದು ಕುಸ್ತಿ.
ಇನ್ನೊಂದು ಯಾರು ಅದು ಹೈಲೈಟ್ ಮಾಡೋ ಮುಂದೆ ಒಳಗೆ ಬರೋಕಿಲ್ಲ ಇನ್ನು
ಚೀಟಿ ಕೊಡ್ರಿ ಗೌಡ್ರ ಇಲ್ಲಿ.
ಹಲೋ, ನಾಲ್ಕು ನಂಬರ್
ನಾಲ್ಕು ನಂಬರ್ ಯಾರು ನೋಡ್ರಿ, ಯಾರು ಯಾರು ಸೇವೆ ಮಾಡ್ತಾ ಇದ್ದಾರೆ.
ನಾಗರಾಜ್ ಬಸಿಡೋಣಿ
ಅವರಿಗೆ ಹೃದಯಪೂರ್ವಕವಾದಂತಹ ವಂದನೆ, ಅಭಿನಂದನೆ, ಸ್ವಾಗತ, ಸುಸ್ವಾಗತ. ಮಹಾಲಿಂಗೇಶ್ವರನ ಜಾತ್ರೆ ನಿಮಿತ್ತದಲ್ಲಿ ನಡೀತಕ್ಕಂತ ಕುಸ್ತಿ ಕಾರ್ಯಕ್ರಮಕ್ಕೆ ಪ್ರಹ್ಲಾದ್ ಸನ್ನಕ್ಕಿ ಅವರು ಐವತ್ತು ಸಾವಿರದ ಒಂದು ರೂಪಾಯಿ ಕೊಟ್ಟು ಮಾಡಿದ್ದಾರೆ. ಆತ್ಮೀಯರಿಗೆ ಅನಂತ ಅನಂತ ಧನ್ಯವಾದ ಅರ್ಪಿಸುವುದರ ಮುಖೇನ ಇವತ್ತಿನ ಒಂದು ಕುಸ್ತಿಗೆ ಚಾಲನೆ ಕೂಡ ನೀಡ್ತಾ ಇದ್ದಾರೆ. ತಾವು ಗಮನಿಸಬಹುದು, ಯಾವುದೇ ಕ್ರೀಡಾಕೂಟಗಳಾಗಲಿ, ಯಾವುದೇ ಕಾರ್ಯಕ್ರಮಗಳಾಗಲಿ, ತಮ್ಮದೇ ಆದಂತಹ ಅವಕಾಶವನ್ನ ಕೊಡೋದ್ರ ಮುಖೇನ ಪ್ರತಿ ಕಾರ್ಯಕ್ರಮಕ್ಕೆ ನೆಲೆಯನ್ನು ಕೊಡ್ತಾ ಬಂದಂತ ಮಹಾನ್ ಆತ್ಮೀಯ ಮಹಾನ್ ಹಾರಿ ಇವತ್ತಿನ ಮೈದಾನ. ಹೌದು, ಹೌದಾ? ಹೇಳಿದ್ರಿ ಎಸ್ ಸುನೀಲ್, ಎಸ್, ಬಹಳ ಸುಂದರ ಕುಸ್ತಿ ಮೈದಾನದಲ್ಲಿ ಹತ್ತಿರಿ ಸರ್ ಅದನ್ನು. ಆ, ಗೌಡ್ರೆ ಇಪ್ಪತ್ತೈದು ನಂಬರ್ ಕೊಡ್ರಿ ಗೌಡ್ರೆ,
ಹೋರೆ ಅಲ್ಲಿ ಹೋಗ್ರಿ. ಅವರಿಗೆ ಮಾಲಿಂಗ್ ಮಾಳಿ, ಅರವಿಂದ್ ಮಾಲ್ಬಸ್ರಿ, ಯಲ್ಲನಗೌಡ ಪಾಟೀಲ್, ಬಸವರಾಜ್ ರಾಯರ್, ದರ್ಯಪ್ಪಣ್ಣ ಸಾಂಗ್ಲಿಕರ್, ಸಿದ್ದು ಕೊಣ್ಣೂರ್ ಅಷ್ಟು ಕೂಡ ಅವ್ರನ್ನ ಸತ್ಕರಿಸಬೇಕು.
ಇಪ್ಪತ್ತೈದು ನಂಬರ್. ಮಾಂತೇಶ್ ಮಾಡ್ಗಿ, ಅಭಿಷೇಕ್ ಸೌದತ್ತಿ, ಮಾಂತೇಶ್ ಮಾಡ್ಗಿ ಚಡ್ಡಿ ಹಾಕ್ಬೇಕು ಬೇಗನೆ.
ದಯವಿಟ್ಟು ದಯವಿಟ್ಟು ಬಾ ಅತಿ ಸತ್ಕರಿಸಬೇಕು.
ತಾಲೀಮ್ ಮುಂಡೆ ಬಾ ಕೊಲ್ಹಾಪುರ್, ನಿನ್ ಜೋಡ್ ಬಾ ಬಾಪ ರೆಡಿ ಆಗ.
ಏ ಶಿವ
ನಿಂಗಪ್ಪನ ಬಾಳಿಕಯ್ಯ ಒಂದ್ ನಾಲ್ಕು ಮಂದಿ ಗ್ಯಾಸ್ ಕಳಿಸ್ತೀನಿ.
ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ.
ಶಿವಪ್ಪ.
ಅದೇ ರೀತಿ
ಮೈದಾನದಲ್ಲಿ ಹರಿಯನ್ ಚೌಗ್ಲಿ ಮಹಾರಾಷ್ಟ್ರ ಬಂದಿದ್ದಾರೆ. ಕಾಡು ಪಲ್ವಾನ್ ಜಗದಾಳ್,
ನಿಂಗಪ್ಪನ ಬಾಳಿಕೈ ಸಾಕ್ ನಿಂಗಪ್ಪನ
ನಮ್ಮ ಮಾಲಿಕ್ ಸೈದಾಪುರ ಗ್ರಾಮ ಪಂಚಾಯತಿ ಮೂರ್ ಸಲ ಅಧ್ಯಕ್ಷರು ಮಾಲಿಕಪ್ಪಣ್ಣ ಸಣದಿಯವರು, ಮೂರನೇ ಬಾರಿ ಅಧ್ಯಕ್ಷರು, ಅವರು ಕೂಡ ವೇದಿಕೆಗೆ ಬರಬೇಕು.
ನಿಂಗಪ್ಪನ ಬಾಳಿಕೈ ಸಂಗಾಟಿ ಸಂಗಾಟಿ ಗ್ರಾಮದವ್ರೆ ರಾಜು ಸೈದಾಪುರ ಪರ್ಸಪ್ಪನ ಪೂಜಾರಿ ಅವ್ರು ಕಳ್ಸಿ.
ಸಾಗರ್ ಅಳಿಂಗಳಿ, ಸುನೀಲ್ ಸಂಗನಟ್ಟಿ ನಡ್ರಿ ಒಳಗೆ. ಒಂದು ಉತ್ತಮ ಕುಸ್ತಿ ಮೈದಾನ ಮಧ್ಯದಲ್ಲಿ ಸುನೀಲ್ ಸಂಗನಟ್ಟಿ, ಸಾಗರ್ ಪೆಲ್ವಾನ್ ಅಳಿಂಗಳಿ ಒಂದು ರೋಮಾಂಚನಕಾರಿ ಕುಸ್ತಿ ನೋಡ್ಲಿಕ್ಕೆ ಒಂದು ಸುಂದರ ಅವಕಾಶ ಮೈದಾನ ಮಧ್ಯದಲ್ಲಿ.
ನಜೀರ,
ಎರಡು ಜೊತೆ ಕುಸ್ತಿಗಳು ಪ್ರಾರಂಭವಾಗಿ ಇಬ್ಬರು ನಿರ್ಣಾಯಕರು ಬಹಳ ಸುಂದರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಲೋ ನಜೀರ, ಮೈಕ್ ಮೂರಾರ ನಾಲ್ಕು ಐತಿ, ಎಲ್ಲೈತಿ ನೋಡ, ಎಲ್ಲೈತಿ?
ಕಾದು ನೋಡ್ಬೇಕು. ಹಾಗೇನೆ ಸಾಗರ್ ಪೈಲ್ವಾನ್ ಅಣಿಗ್ಲಿ, ಸುನೀಲ್ ಪೈಲ್ವಾನ್ ಸಂಗಾರೆಡ್ಡಿ ಮುಂದಿನ ಕುಸ್ತಿಗೆ ಚಾಲನೆ ಕೊಡ್ತಾ ಇದೀವಿ. ಅವ್ರು ಬರ್ಬೇಕಾಗಿ ಕೇಳ್ಕೊತಾ ಇದೀವಿ.
ಸತ್ಯರಾಜು ಸೈಲಾಪುರ ಹಾಗೂ ಪರಸಪ್ಪಣ್ಣ ಪೂಜಾರಿ ಬಸವರಾಜ್ ನಾಗನೂರ್ ಅವರು ಈ ಕುಸ್ತಿ ಹಚ್ಚಕ್ ಬರ್ಬೇಕಂದ್ರೆ.
ಅಭಿಷೇಕ್ ಸವದತ್ತಿ, ಮಾಂತೇಶ್ ಬಾಡ್ಗಿ, ಅಭಿಷೇಕ್ ಪೈಲ್ವಾನ್ ಸವದತ್ತಿ, ಮಾಂತೇಶ್ ಬಾಡ್ಗಿ,
ಈ ಒಂದು ನಮ್ಮ ಕುಸ್ತಿಗೆ
ಮಾಂತೇಶ್ ಕರ್ಕೊಂಬರ್ರಿ. ಮಾಂತೇಶ್ ಕರ್ಕೊಂಬರ್ರಿ.
ಐವತ್ತು ರೂಪಾಯಿಗಳನ್ನ ಕೊಡಮಾಡಿದಂತ
ಮಹಾಲಿಂಗಪ್ಪಣ್ಣ ಪೂಜಾರಿ ಪ್ರಗತಿಪರ ರೈತರು ಸಂಘಟಿಗೆ ಬರ್ರಿ.
ಪ್ರಹ್ಲಾದ್ ಸಣ್ಣಕ್ಕಿ ಹಾಗೂ
ಅವ್ರ ಅಪ್ಪ ಅವ್ರ ಅಪ್ಪ
ಲಕ್ಷ್ಮಣ ಅವರು ಕೂಡ ಬರ್ರಿ.
ಅವರ ಸಂಗಡಿಗರಾದಂತ ರವಿ ಜವಳಗಿ ಹಾಗೂ ರಾಜು ಚಂಪಕೇರಿ ಅವರು ಕೂಡ ದಯವಿಟ್ಟು ವೇದಿಕೆ ಬರಬೇಕು.
ಬಾಡ್ಗಿ
ವಾದ್ಯದವರು ಅವ್ರನ್ನ ಹೋಗಿ ಕರ್ಕೊಂಡ್ ಬರ್ಬೇಕು ದಯವಿಟ್ಟು.
ಬಾಡ್ಗಿ ಹೊಸ್ತವ್ರು ಮಾಂತೇಶ್ ಕರ್ಕೊಂಬರ್ರಿ. ಅವ್ ಮೂಕದಾನ, ಮಾಂತೇಶ್ವರ ಕರ್ಕೊಂಬರ್ರಿ ದಯವಿಟ್ಟು. ಅವ್ರ ಜೋಡಿ ಬಂದಾರ, ಮಾಂತೇಶ್ ಬಾಡ್ಗಿ ಕರ್ಕೊಂಬರ್ಬೇಕು.
ಅದೇ ರೀತಿ ವಿನೋದ್ ಕುಸ್ತಿ
ಅಭಿಷೇಕ್ ಸವದತ್ತಿ ಬಂದಿದ್ದಾರೆ.
ನೀವು ಹೋಗ್ರಿ.
ಪ್ರಹ್ಲಾದ್ ಸಣ್ಣಕ್ಕಿ ಅವ್ರು ಬಂದ್ರು ನೋಡಿ.
ಏ ಹೋಗಿ ಬರ್ರಿ ಒಂದ್ ರೌಂಡ್ ರೌಂಡ್.
ಹಲೋ
ಅರವಿಂದ್ ಅವ್ರ, ನಿಮ್ಗೆ ಹೇಗೆ?
ಆತ್ಮೀಯರು.
ಅಲ್ಲಿಂದ.